ಅಧ್ಯಾಯ 14. ಗಾಣಾಪುರದಲ್ಲಿದ್ದ ಶ್ರೀಗುರುವಿನ ಬಳಿಗೆ ಹೋಗಿ ಅವರ ಪಾದಗಳಿಗೆ ಬಿದ್ದು ತನ್ನ ಕೆಲಸವನ್ನು ವಿವರಿಸಿದನು. ಈ ಮಧ್ಯೆ ಅಹಂಕಾರದಿಂದಿರುವ ವೇದಪಂಡಿತರಿಗೆ, ಅಯ್ಯ, ನೀವು ವಾದಗಳನ್ನು ನಿಲ್ಲಿಸಿ ಪರಮೇಶ್ವರನರ್ಪಿತವಾಗಿ ವೇದಗಳನ್ನು ಪಠಿಸಿ, ಅದರಿಂದ ಭುಕ್ತಿ ಮತ್ತು ಮುಕ್ತಿ ಲಭಿಸುತ್ತದೆ ಎಂದು ಶ್ರೀಗುರು ಹೇಳಿದರು. ಅಹಂಕಾರವು ಮನುಷ್ಯನನ್ನು ಅಡೋಗತಿಗೆ ಕೊಂಡೊಯ್ಯುತ್ತದೆ. ವೇದಗಳು ಅಪಾರವಾದವು. ಬ್ರಹ್ಮದೇವನಿಗೂ ವೇದಗಳ ಸಂಪೂರ್ಣ ಅಧ್ಯಯನ ಸಾಧ್ಯವಿಲ್ಲ. ಭರದ್ವಾಜ ಮಹರ್ಷಿಗೂ ವೇದಗಳ ಅಪಾರ ರಾಶಿ ಪರ್ವತದಂತಹದ್ದು, ಅದರಲ್ಲಿ ಬೆರಳ ತುದಿಗಿಂತಲೂ ಕಡಿಮೆ ವಿಷಯವನ್ನು ಮಾತ್ರ ಅಧ್ಯಯನ ಮಾಡಬಹುದಾಗಿದೆ. ಹಿಂದಿನ ಕಾಲದಲ್ಲಿ ಬ್ರಾಹ್ಮಣರು ವೇದಗಳನ್ನು ಪರಮಾರ್ಥಕ್ಕಾಗಿ ಮಾತ್ರ ಬಳಸುತ್ತಿದ್ದರು. ಆದುದರಿಂದ ಅವರಿಗೆ ರಾಜರು, ಪ್ರಜೆಗಳು, ಪಂಡಿತರು ಎಲ್ಲರೂ ಗೌರವ ಮಾಡುತ್ತಿದ್ದರು. ಆದರೆ ಈಗಿನ ಪಂಡಿತರು ಧನಾಸೆಗಾಗಿ ತಮ್ಮ ಆತ್ಮಸಮ್ಮಾನವನ್ನು ತ್ಯಜಿಸಿದ್ದಾರೆ. ವೇದಗಳು ಸಂಪತ್ತಿಗಾಗಿ ಅಲ್ಲ. ಶ್ರೀವ್ಯಾಸ ಮಹರ್ಷಿ ವೇದಗಳನ್ನು 4 ವಿಭಾಗಗಳಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ವಿಭಾಗಿಸಿಕೊಂಡು ಜಗತ್ತಿನಲ್ಲಿ ಯಾವಾಗಲೂ ಶಿಷ್ಯರಿಗೆ ಬೋಧಿಸಿದರು. ಶ್ರೀಗುರುವಿನ ಉಪದೇಶವನ್ನು ನಿಂದಿಸಿದ ಅಹಂಕಾರಿಗಳಲ್ಲಿ ಪಶ್ಚಾತ್ತಾಪದ ಸ್ಥಾನವಿಲ್ಲ. ಶ್ರೀಗುರು ಅಹಂಕಾರಿಗಳನ್ನು ಗಮನಿಸಿ, ನಿಮ್ಮ ಪಶ್ಚಾತ್ತಾಪದಿಂದ ಮಾತ್ರ ನಿಮ್ಮ ಪಾಪಗಳು ಕೊಂಚ ಕಡಿಮೆಯಾಗುತ್ತವೆ. ಆದರೆ ನಿಮ್ಮ ಅಹಂಕಾರದಿಂದಾಗಿ ಮುಂದಿನ ಜನ್ಮದಲ್ಲಿ ಬ್ರಹ್ಮರಾಕ್ಷಸರಾಗುತ್ತೀರಿ. ನಂತರ ಒಂದು ವೇದ ಪಂಡಿತನಿಂದ ಪಾಪಮುಕ್ತರಾಗಿ ನಿಮ್ಮ ಮೋಕ್ಷ ದೊರೆಯುತ್ತದೆ ಎಂದು ಹೇಳಿದರು. ಆ ನಂತರ ಶ್ರೀಗುರು ಚಂಡಾಳನಿಗೆ ಭೂಮಿಯಲ್ಲಿ 7 ಗೀತೆಗಳನ್ನು ಹಾಕಿಸಿದರು. ಶ್ರೀಗುರುವಿನ ದಿವ್ಯಶಕ್ತಿಯಿಂದ ಚಂಡಾಳನಿಗೆ ತನ್ನ 7 ಜನ್ಮಗಳ ಸ್ಮೃತಿ ಪ್ರಾಪ್ತವಾಯಿತು. ಈ ವಿಸ್ಮಯವನ್ನು ನೋಡಿ ಅಹಂಕಾರಿ ಪಂಡಿತರು ಶ್ರೀಗುರುವಿನ ಪಾದಗಳಿಗೆ ಬಿದ್ದು ಕ್ಷಮೆ ಕೇಳಿದರು. ಅಂತಹ ಶ್ರೀಗುರುವಿನ ದಿವ್ಯಶಕ್ತಿಯಿಂದ, ಅವರ ಉಪದೇಶದಿಂದ ಮತ್ತು ದಯೆಯಿಂದ ಅಹಂಕಾರಿಗಳು ತಮ್ಮ ತಪ್ಪುಗಳನ್ನು ಅರಿತು ನಿಷ್ಕಾಪಿ ಹೃದಯದಿಂದ ಭಕ್ತಿಯಿಂದ ನಡೆದುಕೊಂಡರು.